Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ ಫ್ರೆಂಡ್ಸ್. ಮತ್ತು ನಾನು ಈಗ 30 ಡೇಸ್ ಚಾಲೆಂಜ್ನ ತಗೋತಾ ಇದ್ದೀನಿ. ಆ್ಯಂಡ್ ಇದು ನಮ್ಮ ಡೇ 1 ಆಗಿರುತ್ತೆ. ಆ್ಯಂಡ್ ಈ ಒಂದು ಚಾಲೆಂಜಲ್ಲಿ ನಾನಿವಾಗ ತಗೋತಾ ಇರೋದು intermittent fasting ಚಾಲೆಂಜ್ನ ತಗೋತಾ ಇದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ರಿಸಲ್ಟ್ ಅಂತ ಹೇಳಿ. ನಾರ್ಮಲ್ ಡಯಟ್ ಮಾಡಿದಾಗ ನಮಗೆ ಡಿಪೆಂಡ್ಸ್, ಬಾಡಿ ಮೇಲೆ depends, 3 to 4, 4 to 5 kg ಎಲ್ಲ ಕಡಿಮೆ ಆಗ್ತಾಯಿತ್ತು. ಅಂದರೆ ಇವಾಗ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗಿಂದ ಎಷ್ಟು ಕಡಿಮೆ ಆಗುತ್ತೆ ಅಂತ ನೋಡೋಣ. ಇನ್ನು ಬೆಳಗ್ಗೆನೇ ನಾನು ಇಲ್ಲಿ ಫ್ಯಾಟ್ ಕಟರ್ ಡ್ರಿಂಕನ್ನು ತಗೋತಾ ಇದ್ದೀನಿ. ಇವಾಗ ಈ ಒಂದು ಡಯಟಲ್ಲಿ ಡಿಟಾಕ್ಸ್ ಡ್ರಿಂಕ್ ಅಂದರೆ ಫಸ್ಟ್ ವೀಕಂತೂ ನಾನೇನು ತೊಗೋತಾ ಇಲ್ಲ, ಫ್ಯಾಟ್ ಕಟರ್ ಡ್ರಿಂಕನ್ನೇ ತೊಗೋತಾ ಇದ್ದೀನಿ. ಡೇ ಫಸ್ಟಲ್ಲಿ ನಾನಿಲ್ಲಿ ಜೀರಾ ವಾಟರ್ ತೊಗೋತಾ ಇದ್ದೀನಿ. ಏನಿಲ್ಲ, ಸಿಂಪಲಾಗಿ ಒಂದು ಸ್ಪೂನಷ್ಟು ಜೀರಿಗೆನ ಹಾಕಿ ಅದಕ್ಕೆ ಚಕ್ಕೆ ಮತ್ತು ಹಸಿ ಶುಂಠಿನ ಸ್ವಲ್ಪ ಹಾಕಿ. ಚಕ್ಕೆ ಹಾಕೋದು ಮೇನ್ ಏನಪ್ಪ ಅಂತಂದರೆ ನಿಮಗೆ ಸ್ವೀಟ್ ಕ್ರೇವಿಂಗ್ಸ್ ಏನಾದರೂ ಆಗ್ತಾಯಿದ್ರೆ ಅದನ್ನು ಕಡಿಮೆ ಮಾಡುತ್ತೆ. ನನಗೂ ಸ್ವಲ್ಪ ಸ್ವೀಟ್ ಕ್ರೇವಿಂಗ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಸ್ಪೆಷಲಿ ಬಂದುಬಿಟ್ಟು ಈ ಥರ ಏನಾದರೂ ಡಯಟ್ ಸ್ಟಾರ್ಟ್ ಮಾಡಿದಾಗಂತೂ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಥರ ಇದ್ದರೆ ನೀವು ಚಕ್ಕೆನ ಹಾಕ್ಕೊಳ್ಳಿ. ಇನ್ನು ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಇವತ್ತು ಓವರ್ ನೈಟ್ ಓಟ್ಸ್ನ ತಗೋತಾ ಇದ್ದೀನಿ. ಈ ಒಂದು ಡಯಟಲ್ಲಿ ಎವ್ರಿಡೇ ಓಟ್ಸೇ ತೊಗೊಳ್ಬೇಕು, ಇದನ್ನೇ ತೊಗೋಬೇಕು, ಅದನ್ನೇ ತೊಗೋಬೇಕು ಏನೂ ಇಲ್ಲ. ನಿಮಗೆ ಏನಿಷ್ಟ ಅದನ್ನು ತೊಗೋಬಹುದು. ಮತ್ತು ಒಂದು ಏನಪ್ಪ ಅಂತಂದರೆ ನೀವು ಪೋರ್ಷನ್ ಕಂಟ್ರೋಲ್ ಮಾಡಿ ತೊಗೋಬೇಕು ಅಷ್ಟೇ ಹೊರತು ನಿಮಗೆ ಇದನ್ನು ತೊಗೋಬಾರ್ದು, ರೈಸ್ ಕೂಡ ತೊಗೋಬಾರ್ದು ಅಂತ ಏನಿಲ್ಲ. ತುಂಬ ಒಂದು ಸ್ಪೂನ್, ಚಿಕ್ಕ ಸ್ಪೂನಷ್ಟು ರೈಸ್ ಕೂಡ ನೀವು ತೊಗೋಬೋದು. ಬಟ್ ನಾನಿಲ್ಲಿ ವೈಟ್ ರೈಸ್ ಒಂದು 2 ಡೇಸ್ ತೊಗೊತಿದ್ದೀನಿ ಅಷ್ಟೇ. ಅಂದರೆ ಸ್ವಲ್ಪ ಬಾಡಿನ ಅಡ್ಜಸ್ಟ್ ಮಾಡೋಕ್ಕೆ. ಅದನ್ನು ಬಿಟ್ಟರೆ ನೆಕ್ಸ್ಟ್ ತೊಗೊಳ್ಳೋದಿಲ್ಲ. ಅದ್ರ ಬದಲು ಬ್ರೌನ್ ರೈಸ್ ತೊಗೊತೀನಿ ಅಷ್ಟೇ. ಇನ್ನು ನಂದು ಈ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ನಾನು ಫಾಲೋ ಮಾಡ್ತಾ ಇರೋದು ಬಂದುಬಿಟ್ಟು 16:8, ಅಂದರೆ 16 ಗಂಟೆ ನಾವು ಉಪವಾಸ ಇರೋದು, 8 ಗಂಟೆ ನಾವು ನಮ್ಮ ಈಟಿಂಗ್ ವಿಂಡೋ ಆಗಿರುತ್ತೆ. ಈಟಿಂಗ್ ವಿಂಡೋನಲ್ಲಿ ನೀವು ಏನು ಬೇಕಾದರೂ ತಿನ್ಬೋದು. ಆ್ಯಂಡ್ ಫಾಸ್ಟಿಂಗ್ ವಿಂಡೋ ಬ್ರೇಕ್ ಆದಮೇಲೆ ನೀವು ಏನೇನು ತೊಗೊಳ್ಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ, ನಾನೇನೇನು ಫಾಲೋ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಹಾಗಾಗಿ ಏನಾಯಿತು ಕತೆ ಅಂತಂದರೆ, ಇದು ದೀಪಾವಳಿಗಿಂತ ಮುಂಚೆ ಒಂದು ವೀಕ್, ಒಂದು ವೀಕಲ್ಲ, ಸಾರಿ, 5 ಡೇಸ್, 5 ಡೇಸು ತುಂಬ ಸ್ಟ್ರಿಕ್ಟಾಗಿ ನಾನು ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಫಾಲೋ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಹೋಗ್ತಾಯಿತ್ತು ಡಯಟು. ಬಟ್ ಅದೆಲ್ಲ ವೀಡಿಯೋ ಕೂಡ ಮಾಡ್ಕೊಂಡಿದ್ದೆ, ನೆಕ್ಸ್ಟ್ ವೀಡಿಯೋಸ್ ಚಾಲೆಂಜ್ನ ತಗೊಳ್ಳೋಣ ಅಂತ ಹೇಳಿ. 5 ಡೇಸು ಆವಾಗ ಬಂದುಬಿಟ್ಟು ವೇಟು 78 ನಿಯರ್ ಇತ್ತು ನಂದು ವೇಟು. ಇನ್ನು ಜಸ್ಟ್ 5 ಡೇಸಲ್ಲಿ ಆಲ್ಮೋಸ್ಟ್ ನನಗೆ 2.5 kg ಕಡಿಮೆ ಆಗಿತ್ತು ಫ್ರೆಂಡ್ಸ್. ಆ್ಯಂಡ್ ನನಗೆ ಶಾಕ್ ಆಗಿಬಿಡ್ತು. ಎಲ್ಲ ಥರ ಡಯಟ್ ಮಾಡಿದಾಗಲೂ ನಂಗೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿರಲಿಲ್ಲ. ಬಟ್ ಈ intermittent fasting ಅಂದರೆ ನಾನು 2 ಮೀಲ್ಸ್ ಮಾಡ್ತಾಯಿದ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ ಅಷ್ಟೇ. ನೈಟ್ ಏನೂ ತೊಗೊಳ್ತಾ ಇರಲಿಲ್ಲ. ಅದು ಏನು ತೊಗೊಂಡ್ರು 6 ಗಂಟೆ ಒಳಗಡೆನೇ ನಾನು ಜ್ಯೂಸು, ಫ್ರೂಟ್ಸು ಏನೇ ತೊಗೊಂಡ್ರು ನೈಟ್ 6 ಗಂಟೆ ಒಳಗಡೆನೇ ನಾನು ತೊಗೋತಾ ಇದ್ದೆ. ರಿಸಲ್ಟ್ ಅಂತೂ ಅಮೇಝಿಂಗ್ ಆಗಿ ಬಂದಿತ್ತು. ಅದಾದಮೇಲೆ ಕತೆ ಏನಾಯಿತು ಅಂತಂದರೆ, ದೀಪಾವಳಿ ಹಬ್ಬ ಬಂದುಬಿಡ್ತು. ಹಬ್ಬಕ್ಕೆ ಒಂದು 3 ಡೇಸ್ ಕಂಟಿನ್ಯೂಯಸ್ ಮನೇಲಿ ಸ್ವೀಟು, ಹೋಳಿಗೆ, ಹಾಗಾಗಿ ರೈಸು, ಸಾಂಬಾರು ಇದನ್ನೆಲ್ಲ ತಿಂದ್ಕೊಂಡು ಅದು ಏನು 2.5 kgನ ಕಷ್ಟಪಟ್ಟು ನಾನು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ, ಅದನ್ನು ಫಟ್ ಅಂತ 2.5 kg ಮತ್ತು ವೇಟ್ ಜಾಸ್ತಿ ಆಗಿಬಿಡ್ತು. ಹಾಗಾಗಿ ಈ ಸಲ ಇನ್ನು ಯಾವ ಹಬ್ಬಗಳು ಇಲ್ಲ ಸದ್ಯಕ್ಕೆ, ಯಾವ ಅಕೇಶನ್ ಕೂಡ ಇಲ್ಲ. ಹಾಗಾಗಿ ಇನ್ನು ಸ್ಟಾರ್ಟ್ ಮಾಡೋಣ ಸ್ಟ್ರಿಕ್ಟಾಗಿ. ಹಾಗಾಗಿ 1 ಮಂತ್ ಕಂಪ್ಲೀಟಾಗಿ ಸ್ಟ್ರಿಕ್ಟಾಗಿ ಮಾಡೋಣ ಅಂಥೇಳಿ ಮತ್ತೆ ಡಯಟ್ ಚಾಲೆಂಜನ್ನ ತಗೊಂಡಿದ್ದೀನಿ. ಇನ್ನು ಯಾರ್ಯಾರು ನನ್ನ ಜೊತೆ ಕೂಡ ಡಯಟ್ ಮಾಡಬೇಕು ಅಂತ ಇದ್ದೀರಾ, ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಒಂದು ಮೋಟಿವೇಶನ್, ನಿಮಗೆ ಎಷ್ಟು ಕಡಿಮೆ ಆಯಿತು, ನಂದು ಎಷ್ಟು ಕಡಿಮೆ ಆಯಿತು ಅನ್ನೋದು ಒಂದು ಮೋಟಿವೇಶನ್ ಸಿಗುತ್ತೆ. ಇನ್ನು ಒಂದು ಈ ಡಯಟಲ್ಲಿ ನಾನು ಅಂದರೆ ಆಲ್ಮೋಸ್ಟ್ ಇದು ಖಾಲಿ ಆಗೋಕ್ಕೆ ಬಂದಿದ್ದೆ ಹಿಟ್ಟು, ಈ ಥರದ ಒಂದು ಹಿಟ್ಟನ್ನು ಮಾಡ್ಕೊಂಡಿದ್ದೆ ನಾನು. ಆಲ್ಮೋಸ್ಟ್ ಇದು ಒಂದು ತಿಂಗಳು ನಾವು ಯೂಸ್ ಮಾಡಿದ್ದೀವಿ. ಇಲ್ಲಿ ನಾನು ಏನೇನು ಹಾಕ್ಕೊಂಡಿದ್ದೀನಿ ಈ ಒಂದು ಚಪಾತಿಗೆ ಅಂದರೆ, ಯೂಸ್ವಲಿ ನಾವು ಚಪಾತಿ ನಾರ್ಮಲ್ ಗೋಧಿ ಚಪಾತಿ ತಿನ್ನೋಕ್ಕಿಂತ ಈ ರೀತಿ ತಿಂದರೆ ವೆಯ್ಟ್ ಲಾಸ್ ಬೇಗ ಆಗುತ್ತೆ. ನಾವಿಲ್ಲಿ 2 kgಯಷ್ಟು ಗೋಧಿ, 2 kg ಗೋಧಿ, ಆಮೇಲೆ ಅರ್ಧ kg ನಾನು ಲಿಟಲ್ ಮಿಲೆಟ್ನ ತಗೊಂಡಿದ್ದೀನಿ. ಅದಾದಮೇಲೆ ಸೋಯಾಬೀನ್ ಕಾಳು ಬರುತ್ತಲ್ಲ ಅದು ಬಂದುಬಿಟ್ಟು 200 ಗ್ರಾಮು. ಅಂದರೆ ಎಲ್ಲ ಥರದ ಕಾಳು, ಸೀಡ್ಸು ಈ ಥರ ತಗೊಂಡು ನಾವು ಮಿಲ್ಗೆ ಹಾಕ್ಸ್ಕೊಂಡು ಬಂದಿರೋದು. ಬಾರ್ಲಿನೂ 200 ಗ್ರಾಮ್ ಅನಿಸುತ್ತೆ, 200 ಗ್ರಾಮು. ಅಂದರೆ ಇದನ್ನು ತುಂಬ ದಿವಸಗಳಿಂದನೇ ಮಾಡಿಟ್ಕೊಂಡಿದ್ನಲ್ಲ, ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಹೇಗೆ ಅಂಥೇಳಿ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ, ಇದು 100 100 ಗ್ರಾಮ್ ತೊಗೊಂಡಿದ್ವಿ. ಅಗಸೆ ಬೀಜ, pumpkin seeds, sunflower seeds, watermelon seeds, ಇದೆಲ್ಲ ಜಸ್ಟ್ 100 100 ಗ್ರಾಮ್ ಅಷ್ಟೇ ತೊಗೊಂಡಿರೋದು. ಗೋಧಿ 2 kg, soybean ಕಾಳು ಅದು 100 ಗ್ರಾಮ್ ಅನಿಸುತ್ತೆ, ಬಾರ್ಲಿ, ಅಗಸೆ, ಇದರ ಜೊತೆಗೆ ಓಟ್ಸ್ ಬಂದುಬಿಟ್ಟು ಅರ್ಧ kg. ಇಷ್ಟೆಲ್ಲ ಹಾಕಿ ಮಿಲ್ಗೆ ಹಾಕ್ಸ್ಕೊಂಬ ಬಂದಿರೋದು.
ಏನಾಯಿತು ಅಂತಂದರೆ ಚೆನ್ನಾಗಿ ಆಗ್ತಾಯಿತ್ತು ಚಪಾತಿ. ಬಟ್ ಈ ಚಪಾತಿನ ನೀವು ಬಿಸಿ ಬಿಸಿಯಾಗೇ ತಿನ್ನಬೇಕು. ಈ ಚಪಾತಿ ನೀವು ಆರಾಮವಾಗಿ ಮಧ್ಯಾಹ್ನ ಊಟಕ್ಕೆ 2 ಚಪಾತಿ ಆರಾಮ ತೊಗೋಬೋದು. ಎಲ್ಲ ಥರದ ಕಾಳುಗಳು, ಸೀಡ್ಸ್ ಇರೋದ್ರಿಂದ ಎಲ್ಲ ಥರದ ನ್ಯೂಟ್ರಿಯೆಂಟ್ಸ್ ನಿಮಗೆ ಸಿಗುತ್ತೆ. ಯಾರಾದರೂ ಚಪಾತಿ ಅಂದರೆ ನಾರ್ಮಲ್ ನಾವು ಗೋಧಿ ಚಪಾತಿ ತಿನ್ನೋಕ್ಕಿಂತ ಈ ರೀತಿ ಹೈ ಪ್ರೋಟೀನ್ ಚಪಾತಿ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಬೇಗ ಆಗುತ್ತೆ. ಮತ್ತು ಏನು ಅಂದರೆ ನಾನು ಸ್ವಲ್ಪ ಇತ್ತು ಡಿಸ್ಕಂಟಿನ್ಯೂ ಆಯಿತಲ್ಲ ನಂದು ಚಾಲೆಂಜು, ಇದಾದಮೇಲೆ ನಂದು ವೇಟ್ ಮೇಂಟೈನ್ ಆಗೋಕ್ಕೆ ಇದು ಕೂಡ ಒಂದು ರೀಸನ್ ಅಂತ ಹೇಳ್ಬೋದು. ಅಂದರೆ ಡೈಲಿ ನಾವು ಚಪಾತಿನೇ ಮಾಡ್ತಾಯಿರ್ತೀವಿ, ಹಾಗಾಗಿ ಈ ಥರ ಮಾಡಿದಾಗ ವೆಯ್ಟ್ ಲಾಸ್ ಬೇಗ ಆಗುತ್ತೆ. ಮಧ್ಯಾಹ್ನ 1 ಅಥವಾ 2 ಚಪಾತಿನ ಆರಾಮವಾಗಿ ತೊಗೋಬೋದು. ಅದ್ರ ಜೊತೆಗೆ ಜಾಸ್ತಿ ಸಲಾಡ್ನ ತೊಗೊಂಡ್ರೆ ಬ್ಯಾಲೆನ್ಸ್ಡ್ ಮೀಲ್ನ ನೀವು ಆರಾಮವಾಗಿ ತಿನ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೋಬೋದು. ಇದನ್ನು ತುಂಬ ದಿವಸದಿಂದ ಮಾಡಿಟ್ಕೊಂಡಿದ್ದೆ, ಬಟ್ ನಂಗೆ ಹೇಳಿದ್ನಲ್ಲ, ಹಾಗಾಗಿ ಆ ವೀಡಿಯೋಸ್ ಕೂಡ ನಾನು ಶೇರ್ ಮಾಡ್ತಾಯಿಲ್ಲ ಈಗ. ಹಾಗಾಗಿ ಹೊಸ ಚಾಲೆಂಜ್ನ ತಗೊಂಡು ಅದನ್ನೇ ನಾನಿವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಅದೇ ನಾನು ಮಾಡಿರೋಂಥ ಮಲ್ಟಿಗ್ರೇನ್ ಹೈ ಪ್ರೋಟೀನ್ ಚಪಾತಿ, 1.5 ಚಪಾತಿ, ಕ್ಯಾರೆಟು ಮತ್ತು ಪ್ರೋಟೀನ್ಗೋಸ್ಕರ ಸ್ವಲ್ಪ ರಾಜ್ಮಾ ಕಾಳು ಪಲ್ಯ, ಇಷ್ಟು ಮಧ್ಯಾಹ್ನದ ಊಟ. ಅಂದರೆ ಪ್ರತಿ ಮಧ್ಯಾಹ್ನ ನಂದು ಊಟದ ಜೊತೆಗೆ ಊಟ ಆದಮೇಲೆ ಒಂದು ಗ್ಲಾಸು ಮಜ್ಜಿಗೆ ತೊಗೋತೀನಿ ಕಂಪಲ್ಸರಿ. ಇದು ಎವ್ರಿಡೇ ಹೇಳ್ಬೇಕಂತ ಏನಿಲ್ಲ. ಆ್ಯಂಡ್ ಟೈಮಿಂಗ್ಸ್ ಕೂಡ ಮೆನ್ಷನ್ ಮಾಡಿದ್ದೀನಿ, ಯಾವಾಗ ಏನೇನು ಎಷ್ಟು ಗಂಟೆಗೆ ಏನೇನು ತೊಗೋತಾ ಇದ್ದೀನಿ ಅಂತ ಹೇಳಿ. ಅಂದರೆ ನಾನು 10 to 6 ಆ ಥರ ಇಟ್ಕೊಂಡಿದ್ದೀನಿ. ಸಾಯಂಕಾಲ 6 ಗಂಟೆ ಒಳಗಡೆ ನಂದು ಈಟಿಂಗ್ ವಿಂಡೋ ಮುಗಿಯುತ್ತೆ. 6 ಗಂಟೆ ನಂತರ ಏನೂ ತೊಗೊಳ್ಳಲ್ಲ. ಗ್ರೀನ್ ಟೀ, ಲೆಮನ್ ಟೀ ಇಲ್ಲ ಈ ಥರ ಏನಾದರೂ ತೊಗೋಬೋದು. ಅದನ್ನು ಬಿಟ್ಟರೆ ಏನು ತೊಗೊಳ್ತಾ ಇಲ್ಲ. ಇದಕ್ಕೆ ನಾನು ಸಬ್ಜಾ ಸೀಡ್ಸ್ನ ಹಾಕ್ಕೊಂಡು ತೊಗೋತಾ ಇದ್ದೀನಿ, ಸ್ವಲ್ಪ ಹೀಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸು ಇದು ಕೂಡ ತುಂಬ ಬೆನಿಫಿಷಿಯಲ್ಲು. ಇದಾದಮೇಲೆ ನಾನು ಈವ್ನಿಂಗ್ ಒಂದು ಗ್ಲಾಸು ಲೆಮನ್ ಟೀ ತೊಗೊಂಡಿದ್ದೆ. ಇದಾಗಿತ್ತು ಇವತ್ತಿನ ನನ್ನ ಡಯಟ್ ರುಟೀನ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ. ನೆಕ್ಸ್ಟ್ ನಾಳೆ ವಿಡಿಯೋನಲ್ಲಿ ನಾನು ಯಾವ್ಯಾವ ಟೈಮಲ್ಲಿ ಏನೇನು ತಗೋತಾ ಇದ್ದೀನಿ ಅನ್ನೋದ್ರ ಜೊತೆಗೆ ಏನು ನನಗೆ ಡಿಫ್ರೆನ್ಸ್ ಆಯಿತು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಆಮೇಲೆ ನೈಟ್ ಡಿನ್ನರ್ಗೆ ನಾನು ತೊಗೊಂಡಿರೋದು ಸೋಯಾ ಚಂಕ್ಸ್, ಸಿಂಪಲ್ಲಾಗಿ ಚಾಟ್ಸ್ ಥರ ಮಾಡಿಕೊಂಡು ತೊಗೊಂಡಿರೋದು. ಅದ್ರ ಜೊತೆಗೆ ಹಾಫ್ ಆ್ಯಪಲ್. ಇಷ್ಟು ನೈಟ್ ಡಿನ್ನರು. ಡಿನ್ನರ್ ಬಂದುಬಿಟ್ಟು ಸಮ್ಟೈಮ್ಸ್ ನನಗೆ 6, 6:30 ಆ ಥರ ಆಗ್ತಾಯಿತ್ತು. ಪರವಾಗಿಲ್ಲ, ಒಂದು ಹಾಫ್ ಆನ್ ಅವರ್ 15 ಮಿನಿಟ್ಸ್ ಆ ಕಡೆ ಈ ಕಡೆ ಆದರೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಎವ್ರಿ ಡೇ ಅದೇ ಥರ ಮಾಡೋಕ್ಕೆ ಹೋಗಬಾರ್ದು. ಟೈಮಿಂಗ್ಸ್ ತುಂಬ ಇಂಪಾರ್ಟೆಂಟ್ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ. ಆಗ ಮಾತ್ರ ನಿಮ್ಮದು ಫ್ಯಾಟ್ ಲಾಸ್ ಅನ್ನೋದು ಈಸಿಯಾಗಿ ಆಗುತ್ತೆ. ಇದಾಗಿತ್ತು day 1. Please subscribe. Thanks for watching.